ಇಂದು ನಾನು ಕೋತಿ ಮತ್ತು ಸೂರ್ಯನ ಕಥೆಯೊಂದಿಗೆ ಬಂದಿದ್ದೇನೆ. ಒಂದು ಬೇಸಿಗೆಯ ಮಧ್ಯಾಹ್ನ ತಡೆಯಲಾರದಷ್ಟು ಬಿಸಿಲಾಗಿತ್ತು. ಅಲ್ಲಿದ್ದ ಒಂದು ಕೋತಿಗೆ ಸೆಕೆ ತಡೆಯಲಾರದೆ ಬಹಳ ಸಿಟ್ಟು ಬಂದಿತ್ತು. ನಿರಂತರವಾಗಿ ಬೆವರುತ್ತಿದ್ದ ಕೋತಿ ಬಿಸಿಲು ತಡೆಯಲಾರದೆ ಮರದಿಂದ ಕೆಳಗೆ ಹಾರಿ ಸೂರ್ಯನನ್ನು ಬೈಯಲಾರಂಭಿಸಿತು. ನೀನು ನಮ್ಮನ್ನು ಜೀವಂತವಾಗಿ ಸುಡುತ್ತಿದ್ದೀಯಾ ಎಂಬ ಅರಿವು ಸಹ ನಿನಗಿಲ್ಲವೇ ಎಂದು ಪ್ರಶ್ನೆ ಮಾಡಿತು. ಸೂರ್ಯನ ಮೇಲೆ ಯಾವಾಗಲೂ ಯಾರೊಬ್ಬರೂ ಕೋಪಗೊಂಡಿರಲಿಲ್ಲ. ಸೂರ್ಯನೂ ಸಹ ಸಿಟ್ಟಿನಿಂದ ಮೋಡಗಳ ಹಿಂದೆ ಅಡಗಿಕೊಳ್ಳುವನು. ಹೀಗಿರುವಾಗ ಕಾಡಿನಲ್ಲಿ ಜೋರಾಗಿ ಮಳೆಯಾಯಿತು. ಸೂರ್ಯ ಮುನಿಸಿಕೊಂಡು ಮೋಡಗಳ ಮರೆಯಲ್ಲೇ ಇದ್ದ. ಸತತವಾದ ಮಳೆಯಿಂದಾಗಿ ಒದ್ದೆಯಾಗುತ್ತಿದ್ದ ನೆಲ ಕೆಸರಿನಂತಾಯಿತು. ಪ್ರಾಣಿಗಳನ್ನು ಅನಾರೋಗ್ಯವೂ ಸಹ ಕಾಡತೊಡಗಿತು. ಕೋತಿಗೆ ತನ್ನ ತಪ್ಪಿನ ಅರಿವಾಗಿ ಸೂರ್ಯನನ್ನು ಕ್ಷಮೆ ಕೇಳಿತು. ಸೂರ್ಯ ಮರೆಯಿಂದ ಹೊರಗೆ ಬಂದು ಬೆಳಕು ಬಿಸಿಲನ್ನು ಮರಳಿಸಿದನು. ಇದರ ನೀತಿ ಏನೆಂದರೆ, ಪ್ರಕೃತಿಯಲ್ಲಿ ಎಲ್ಲರೂ ಪ್ರಮುಖರು, ಯಾರೊಬ್ಬರಿಲ್ಲದಿದ್ದರೂ ತೊಂದರೆ ತಪ್ಪಿದ್ದಲ್ಲ. ಇಂದಿನ ಕಥೆ ಚೆನ್ನಾಗಿತ್ತಾ? ನನ್ನ ಕಥೆಗಳು ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ. ನನ್ನನ್ನು ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಕಥೆಯೊಂದಿಗೆ ಬೇಗ ಬರ್ತೀನಿ.